VijayDeverakonda, Rashmikamandanna tollywood ನ ಸೆನ್ಸೇಷನಲ್ ಜೋಡಿ. ಇಬ್ಬರು love ನಲ್ಲಿ ಬಿದ್ದಿದ್ದಾರೆ, dating ಮಾಡ್ತಿದ್ದಾರೆ, ಸದ್ಯದಲ್ಲೇ ಮದುವೆ ಆಗ್ತಾರೆ ಅಂತ ಗಾಸಿಪ್ಗಳು ಹರಿದಾಡ್ತಲೇ ಇವೆ. ಈ ಗಾಸಿಪ್ಗಳ ಮಧ್ಯೆ VijayDeverakonda ಮನಸ್ಸು ಇದೀಗ ಬದಲಾದಂತೆ ಕಾಣಿಸ್ತಾ ಇದೆ. ರಶ್ಮಿಕಾಗೆ ಕೈ ಕೊಟ್ಟು ಮತ್ತೊಂದು ನಟಿ ಹಿಂದೆ ಬಿದ್ದಿದ್ದಾರೆ ಅಂತ ಅಭಿಮಾನಿಗಳು ಗರಂ ಆಗಿದ್ದಾರೆ. ಹೌದು, ಗೀತಾ ಗೋವಿಂದಂ ಸಿನಿಮಾ ಮೂಲಕ ವಿಜಯ್ ರಶ್ಮಿಕಾ ಜೋಡಿ ಪ್ರೇಕ್ಷಕರ ಮನಗೆದ್ದಿತ್ತು. ತೆರೆ ಮೇಲೆ ಮಾತ್ರವಲ್ಲ, ನಿಜ ಬದುಕಿನಲ್ಲೂ ಇಬ್ಬರ ಜೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಸದ್ಯದಲ್ಲೇ ಇಬ್ಬರು ಮದ್ವೆ ಕೂಡ ಆಗ್ತಾರೆ ಅಂತ ಹೇಳಲಾಗ್ತಿತ್ತು. ಇಬ್ಬರು ಸಾರ್ವಜನಿಕವಾಗಿ ಒಟ್ಟಿಗೆ ಕಾಣಿಸಿಕೊಳ್ಳದೇ ಇದ್ರೂ ಕೆಲ ಫೋಟೋಗಳ ಮೂಲಕ ಒಟ್ಟಿಗೆ ಇದ್ದಾರೆ ಅನ್ನೋದು ಗೊತ್ತಾಗ್ತಿತ್ತು. ಹೀಗೆ ಈ ಎಲ್ಲ ಗಾಸಿಪ್ಗಳ ಮಧ್ಯೆ ನಟ VijayDeverakonda ವಿರುದ್ಧ ಅಭಿಮಾನಿಗಳು ಗರಂ ಆಗಿದ್ದಾರೆ. ಅಭಿಮಾನಿಗಳ ಈ ಕೋಪಕ್ಕೆ ಬಲವಾದ ಕಾರಣ ಕೂಡ ಇದೆ. ತೆಲುಗು ಸ್ಟಾರ್ VijayDeverakonda ಹಾಗೆ ನಟಿ MrunalThakur ಅಭಿನಯದ familystar cinema April ಐದರಂದು ರಿಲೀಸ್ ಆಗಲಿದೆ. ಈ ಸಿನಿಮಾ ಪ್ರಚಾರದಲ್ಲಿ ಬ್ಯುಸಿಯಾಗಿರುವ ವಿಜಯ್ MrunalThakur ಸೌಂದರ್ಯಕ್ಕೆ ಫಿದಾ ಆಗಿರೋದಾಗಿ ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಮೃಣಾಲ್ ತುಟಿ, ಕಣ್ಣು ಮತ್ತು ಮೂಗಿನ ಬಗ್ಗೆ ಬಣ್ಣಿಸಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿರುವ ದೇವರಕೊಂಡ, ಬುದ್ಧಿವಂತ ನಟಿ ನಮ್ಮೊಂದಿಗೆ ಇದ್ದಾಗ ಕೆಲಸ ಮಾಡೋದು ತುಂಬಾ ಸುಲಭ. ನಾನು ಸಿನಿಮಾದ ಕನಸು ಕಾಣುವ ಮೊದಲೇ ಮೃಣಾಲ್ ನಟಿಸ್ತಿದ್ದಾರೆ. ಅವರು ಚಿಕ್ಕ ವಯಸ್ಸಿನಿಂದಲೂ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ಭಾಷೆ ತಿಳಿಯದಿದ್ರೂ ಚೆನ್ನಾಗಿ ನಟಿಸ್ತಾರೆ. ವಿಷಯಗಳನ್ನ ಬೇಗನೆ ಅರ್ಥ ಮಾಡ್ಕೊಳ್ತಾರೆ. ಅವರ ಮುಖವಂತೂ ತುಂಬಾ ಅದ್ಭುತವಾಗಿದೆ. ಅವರ ಮೂಗು, ತುಟಿ, ಕಣ್ಣುಗಳು ಅದ್ಭುತ ಅಂತ ಹೊಗಳಿದ್ದಾರೆ. ವಿಜಯ್ ಈ ಮಾತಿಗೆ ನೆಟ್ಟಿಗರು ಕಾಮೆಂಟ್ ಮೂಲಕ ಕಾಲೆಳೆದಿದ್ದಾರೆ.